ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Karnataka Samachara. Special Samacharaದಲ್ಲಿ ಇವತ್ತಿನ ವಿಶೇಷ ಸಂಪುಟಕ್ಕೆ ಸರ್ಜರಿ. ಕಳೆದ ಹಲವಾರು ದಿನಗಳಿಂದ ಸಚಿವ ಸಂಪುಟದ ಬದಲಾವಣೆ ಆಗಬೇಕು, ಹೊಸಬರಿಗೆ ಅವಕಾಶ ಸಿಗಬೇಕು ಅಥವಾ ಸೀನಿಯರ್ಗಳಿಗೆ ಅವಕಾಶ ಸಿಗಬೇಕು, ನಾವು ಕೂಡ ಆಕಾಂಕ್ಷಿಗಳು ಅನ್ನುವಂತಹ ಮಾತುಗಳು ಈಗಾಗಲೇ ಕೆಪಿಸಿಸಿಯಲ್ಲಿ ಇರ್ತಕ್ಕಂಥ ಸೀನಿಯರ್ ಶಾಸಕರು ಇರಬಹುದು ಅಥವಾ ಮಾಜಿ ಸಚಿವರುಗಳಿರ್ಬಹುದು ಪದೇ ಪದೇ ಆಡ್ತಾನೆ ಬರ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ಮುಖ್ಯಮಂತ್ರಿ Siddaramaiah ಅವರನ್ನ ಕೆಳಗಿಳಿಸಬೇಕು ಅನ್ನುವಂತಹ ಒಂದಷ್ಟು ಪ್ರಯತ್ನಗಳು ಕೂಡ ತೆರೆಮರೆಯಲ್ಲಿ ಈಗಾಗಲೇ ಆಗಿದ್ದಾವೆ. ಆದರೆ ಮುಖ್ಯಮಂತ್ರಿ Siddaramaiah ಅವರನ್ನ ಯಾವುದೇ ಕಾರಣಕ್ಕೂ ಕೂಡ ಸದ್ಯದ ಮಟ್ಟಿಗೆ ಬದಲಾವಣೆ ಮಾಡುವಂತಹ ಸಾಧ್ಯತೆಗಳಿಲ್ಲ ಅನ್ನುವಂತಹ ಮಾಹಿತಿ ಈಗ ಖಚಿತವಾಗಿ ಕಾಂಗ್ರೆಸ್ನ ಹೈಕಮಾಂಡ್ ನಿಂದ Karnataka Samacharaಕ್ಕೆ ಸಿಕ್ಕಿದೆ. ಸೊ ಈ ಮೂಲಗಳ ಮಾಹಿತಿಯನ್ನೇ ಕೆದಕಿ ನಾವು ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಿದಂತ ಸಂದರ್ಭದಲ್ಲಿ, ಅಂದ್ರೆ ಅಕ್ಟೋಬರ್ ಅಂತ್ಯದ ವೇಳೆಗೆ ಈ ಹೈಕಮಾಂಡ್ ಈಗಾಗಲೇ ಸೂಚನೆ ನೀಡಿರುವ ಪ್ರಕಾರ ಒಂದಷ್ಟು ಸಚಿವ ಸ್ಥಾನಗಳು ಈಗ ಖಾಲಿಯಾಗಿದ್ದಾವೆ. ನಾಗೇಂದ್ರ ಅವರು ಅಂದ್ರೆ ವಾಲ್ಮೀಕಿ ನಿಗಮದಲ್ಲಿ ಆದಂತಹ ಹಗರಣದ ಹಿನ್ನೆಲೆಯಲ್ಲಿ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಟ್ಟರು. ಜೊತೆಗೆ ಅದಕ್ಕಿಂತ ಮುಂಚಿತವಾಗಿ ತುಕಾರಾಮ್ ಅವರು ರಾಜೀನಾಮೆಯನ್ನ ಕೊಟ್ಟರು ಚುನಾವಣೆಯ ಉಪಚುನಾವಣೆಯ ಕಾರಣಕ್ಕಾಗಿ. ಸೊ ಆ ಹಿನ್ನೆಲೆಯಲ್ಲಿ ಒಂದ್ ಜೊತೆನಲ್ಲಿ ಈಗ ಕೆ ಎನ್ ರಾಜಣ್ಣ ಅವರು ಆ ಅವರನ್ನ ಕೂಡ ಸಚಿವ ಸಂಪುಟದಿಂದ ಕೈ ಬಿಡಲಾಗಿದೆ. ಸೊ ಈಗ ಮೂರು ಸಚಿವ ಸ್ಥಾನಗಳು ಇದ್ದಂತವು ಅವು ಕೂಡ ಇರ್ತಕ್ಕಂಥದ್ದು. ಜೊತೆಗೆ ಮುಖ್ಯಮಂತ್ರಿ Siddaramaiah ಅವರ ಬಳಿ ಈಗಾಗಲೇ ಎರಡು ಸಚಿವ ಸ್ಥಾನಗಳು ಹಾಗೆ ಇದ್ವು. ಸೊ ಈ ಹಿನ್ನೆಲೆಯಲ್ಲಿ ಸುಮಾರು ಐದು ಸಚಿವ ಸ್ಥಾನಗಳು ಈಗ ಬಾಕಿ ಇದ್ದಾವೆ ಫುಲ್ಫಿಲ್ ಮಾಡ್ಲಿಕ್ಕೆ. ಆದರೆ ಈ ಅಕ್ಟೋಬರ್ ಅಂತ್ಯದ ವೇಳೆಗೆ ಸುಮಾರು ಮೂರರಿಂದ ನಾಲ್ಕು ಸಚಿವ ಸ್ಥಾನಗಳನ್ನ ಭರ್ತಿ ಮಾಡಿಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳಿದ್ದಾವೆ. ಇನ್ನೇನು ಆ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಮತ್ತೆ ಒಂದು ಹೊಸ ಪಡೆಯನ್ನ ಸಿದ್ಧ ಮಾಡಲೇಬೇಕಾಗಿದೆ. ಸೊ ಹಾಗಾಗಿ ಕೆಪಿಸಿಸಿಯ ಸಾರಥ್ಯವನ್ನ ಸತೀಶ್ ಜಾರಕಿಹೊಳಿ ಅವರಿಗೆ ವಹಿಸಿ ಸೊ ಒಂದಷ್ಟು ಸಚಿವ ಸ್ಥಾನಗಳನ್ನ ಬದಲಾವಣೆ ಮಾಡಬೇಕು. ಯಾರು ಸರಿಯಾಗಿ ಈಗಾಗಲೇ ಮುಖ್ಯಮಂತ್ರಿ Siddaramaiah ಯಾರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಸಚಿವರು, ಅವರ ಮೇಲೆ ಯಾವ್ಯಾವ ಸಚಿವರ ಮೇಲೆ ಏನೇನು ಆರೋಪಗಳಿದ್ದಾವೆ, ಸೊ ಹೇಗೆ ನಿಭಾಯಿಸಿದ್ದಾರೆ, ಜೊತೆಗೆ ಇಲಾಖೆಯ ಪ್ರಗತಿ ಏನು ಅನ್ನುವಂತ ಮಾಹಿತಿಯನ್ನ ಈಗಾಗಲೇ ಕಲೆ ಹಾಕಿದ್ದಾರೆ. ಅದನ್ನ ಹೈಕಮಾಂಡ್ ನಾಯಕರು ಕೂಡ ಈಗಾಗಲೇ ಕೊಟ್ಟಾಗಿದೆ. ಸೊ ಆ ಹಿನ್ನೆಲೆಯಲ್ಲಿ ಒಂದು ಮೂಲಗಳ ಪ್ರಕಾರ, ಅಂದ್ರೆ ಈಗಾಗಲೇ Karnataka Samacharaಕ್ಕೆ ಸಿಕ್ಕಿರ್ತಕ್ಕಂಥ ಹೈಕಮಾಂಡ್ನ ಮೂಲಗಳ ಪ್ರಕಾರ ಸುಮಾರು ಮೂರರಿಂದ ನಾಲ್ಕು ಸಚಿವ ಸ್ಥಾನಗಳನ್ನ ಫುಲ್ಫಿಲ್ ಮಾಡುವಂತ ಎಲ್ಲ ಸಾಧ್ಯತೆಗಳಿದ್ದಾವೆ ಅನ್ನುವಂತ ಮಾಹಿತಿ ಲಭ್ಯವಾಗಿದೆ. ಆದರೆ ಇಲ್ಲಿ ಒಂದು ವಿಚಾರಗಳನ್ನ ಗಮನಿಸಬೇಕು. ವಾಲ್ಮೀಕಿ ಸಮುದಾಯದಲ್ಲಿ ಇರ್ತಕ್ಕಂತ ಮೂವರು ಸಚಿವರೇ ಈಗಾಗಲೇ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಕಾರಣಕ್ಕಾಗಿ ಒಂದ್ ಕಡೆ ತುಕಾರಾಮ್ ಅವರು ಇರ್ಬೋದು, ನಾಗೇಂದ್ರ ಅವರು ಇರ್ಬೋದು, ಜೊತೆಗೆ ಕೆ ಎನ್ ರಾಜಣ್ಣ ಅವರು ಇರ್ಬೋದು. ಸೊ ಈ ಹಿನ್ನೆಲೆಯಲ್ಲಿ ಸೊ ಈಗಾಗಲೇ ಏನು ನಾಲ್ಕು ಸಚಿವ ಸ್ಥಾನಗಳಿದ್ದಾವೋ ಅದರಲ್ಲಿ ಎರಡು ಸಚಿವ ಸ್ಥಾನಗಳನ್ನ ಮತ್ತೆ ವಾಲ್ಮೀಕಿ ಸಮುದಾಯಕ್ಕೆ ಕೊಡುವಂತ ಎಲ್ಲ ಪ್ರಯತ್ನಗಳು ಕೂಡ ನಡೀತಾ ಇದ್ದಾವೆ. ಆದ್ರೆ ನಾಗೇಂದ್ರ ಅವರಿಗೆ ಸಚಿವ ಸ್ಥಾನಗಳನ್ನ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದು ಹಂತದ ಮಾತುಕತೆ ಹೈಕಮಾಂಡ್ ಜೊತೆಗೆ ಮುಖ್ಯಮಂತ್ರಿ Siddaramaiah ಅವರು ಮಾಡಿದ್ದಾರೆ. ಆದ್ರೆ ಬಲ್ಲ ಮೂಲಗಳ ಪ್ರಕಾರ ಈ ವಾಲ್ಮೀಕಿ ಹಗರಣದ ತನಿಖೆ ಇನ್ನೂ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಸ್ವತಃ ಮುಖ್ಯಮಂತ್ರಿ Siddaramaiah ಅವರಿಗೆ ನಾಗೇಂದ್ರ ಅವರಿಗೆ ಸಚಿವ ಸ್ಥಾನವನ್ನ ಕೊಡಬೇಕು ಅನ್ನುವಂತ ಉದ್ದೇಶ ಇದೆ. ಆದ್ರೆ ಹೈಕಮಾಂಡ್ ನಾಯಕರು ಈ ತನಿಖೆ ಸಂಪೂರ್ಣವಾಗಿ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಹಾಗಾಗಿ ನಾಗೇಂದ್ರ ಅವರಿಗೆ ಸಚಿವ ಸ್ಥಾನವನ್ನ ಕೊಡುವಂತದ್ದು ಸದ್ಯದ ಮಟ್ಟಿಗೆ ಬೇಡ ಅನ್ನುವಂತ ಸೂಚನೆಯನ್ನ ಸಿದ್ದರಾಮಯ್ಯ ಅವರಿಗೆ ನೀಡಿದ್ದಾರೆ ಅನ್ನುವಂತ ಖಚಿತ ಮಾಹಿತಿಗಳು ಈಗಾಗಲೇ ಲಭ್ಯವಾಗಿದ್ದಾವೆ. ಸೊ ಆ ಹಿನ್ನೆಲೆಯಲ್ಲಿ ನಾಗೇಂದ್ರ ಅವರಿಗೆ ಸದ್ಯದ ಮಟ್ಟಿಗೆ ಸಚಿವ ಸ್ಥಾನವನ್ನ ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ಬಳ್ಳಾರಿ ಭಾಗದಲ್ಲಿ ಈಗಾಗಲೇ ಮತ್ತೊಂದು ಸಚಿವ ಸ್ಥಾನವನ್ನ ಕೊಡ್ಲಿಕ್ಕೆ ತುಕಾರಾಮ್ ಅವರಿಗೆ, ಅವರು ಈಗಾಗಲೇ ಎಂ ಪಿ ಇರುವ ಕಾರಣಕ್ಕೆ ಅವರ ಪತ್ನಿಗೆ ಕೊಡುವಂತಹ ಸಾಧ್ಯತೆಗಳು ಕೂಡ ಇಲ್ಲಿ ಇಲ್ಲ. ಯಾಕೆಂದ್ರೆ ಅವರು ಮೊದಲ ಬಾರಿಗೆ ಶಾಸಕರಾದ ಕಾರಣಕ್ಕೆ ಸೊ ಅವರಿಗೆ ಸಿಗುವಂತಹ ಸಾಧ್ಯತೆಗಳಿಲ್ಲ. ಆದರೆ ಇಲ್ಲಿ ವಾಲ್ಮೀಕಿ ಸಮುದಾಯದಲ್ಲಿರ್ತಕ್ಕಂತಹ ಮೂವರು ಸಚಿವರು ಕೂಡ ರಾಜೀನಾಮೆ ಕೊಟ್ಟಿರುವಂತಹ ಕಾರಣಕ್ಕಾಗಿ ಆ ಸಮುದಾಯದಲ್ಲಿರ್ತಕ್ಕಂಥ ಇಬ್ಬರು ಸಚಿವರಿಗೆ ಅಥವಾ ಇಬ್ಬರನ್ನ ಶಾಸಕರನ್ನ ಸಚಿವ ಸ್ಥಾನಕ್ಕೆ ಕೂರಿಸಬೇಕು ಅನ್ನುವಂತ ಕಾರಣಕ್ಕಾಗಿ ಒಂದು ಮೂರು ಜನರ ಹೆಸರುಗಳು ಈಗಾಗಲೇ ಕೇಳಿ ಬಂದಿದ್ದಾವೆ. ಒಂದ್ ಕಡೆಯಲ್ಲಿ ಚಳ್ಳಕೆರೆ ಶಾಸಕರಾಗಿರ್ತಕ್ಕಂಥ ರಘುಮೂರ್ತಿ ಅವರು, ಜೊತೆಗೆ ಕಂಪ್ಲಿ ಶಾಸಕರಾಗಿರ್ತಕ್ಕಂಥ ಏನು ಆ ಕಂಪ್ಲಿ ಗಣೇಶ್ ಅವರು, ಹಾಗೇನೆ ಈಗಾಗಲೇ ಮೈಸೂರು ಭಾಗದಲ್ಲಿ ಈಗಾಗಲೇ ಏನು ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥ ಯುವ ನಾಯಕರು ಅಂತ ಹೇಳಿ ಕರೆಸ್ಕೊಳ್ತಾ ಇರ್ತಕ್ಕಂಥ ಅನಿಲ್ ಚಿಕ್ಕಮಾದು ಅವರು. ಸೊ ಈ ಮೂವರ ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ಆದ್ರೆ ಮೊದಲ ಹಂತದಲ್ಲಿ ಈಗ ಚಳ್ಳಕೆರೆಯ ರಘುಮೂರ್ತಿ ಅವರಿಗೆ ಸಚಿವ ಸ್ಥಾನ ಕೊಡುವಂತದ್ದು ಬಹುತೇಕ ಹೈಕಮಾಂಡ್ ನಾಯಕರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಾಗಿದೆ. ಇನ್ನು ಉಳಿದಂತ ಈ ಗಣೇಶ್ ಅವರು ಇರಬಹುದು ಅಥವಾ ಅನಿಲ್ ಚಿಕ್ಕಮಾದು ಅವರು ಇರಬಹುದು, ಇವರಿಬ್ಬರಲ್ಲಿ ಯಾರಿಗೆ ಸಚಿವ ಸ್ಥಾನವನ್ನ ಕೊಡಬೇಕು? ಯಾಕಂದ್ರೆ ಹೊಸಬರನ್ನು ಕೂಡ ಅಥವಾ ಯುವ ನಾಯಕರನ್ನು ಕೂಡ ಬೆಳೆಸಬೇಕಾಗಿರುವಂತ ಅನಿವಾರ್ಯತೆ ಇರುವಂತ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಇವರ ಇಬ್ಬರಲ್ಲಿ ಯಾರಿಗೆ ಕೊಡಬೇಕು ಅನ್ನುವಂತ ಚರ್ಚೆಯನ್ನು ಕೂಡ ಇನ್ನೂ ಕೂಡ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರ ಜೊತೆಯಲ್ಲಿ ಈಗಾಗಲೇ ಹಲವು ಸುತ್ತಿನ ಮಾತುಕತೆಗಳು ಕೂಡ ಆಗಿದ್ದಾವೆ. ಅಕ್ಟೋಬರ್ ಅಂತ್ಯದ ವೇಳೆಗೆ ಈಗಾಗಲೇ ಸಚಿವ ಸಂಪುಟಕ್ಕೆ ಸರ್ಜರಿ ಮಾಡುವಂತ ಸಂದರ್ಭದಲ್ಲಿ ಈಗ ಎರಡು ಸ್ಥಾನಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಳಿ ಇರತಕ್ಕಂಥ ಎರಡು ಸಚಿವ ಸ್ಥಾನಗಳಿಂದ ಅವುಗಳನ್ನ ಕೊಡುವಂತ ಸಾಧ್ಯತೆಗಳು ಕಡಿಮೆ ಇದ್ದಾವೆ. ಆದರೆ ಇನ್ನು ಇಬ್ಬರು ಶಾಸಕರ ಅಥವಾ ಸಚಿವರುಗಳಿಗೆ ಇಲ್ಲಿ ಸರ್ಜರಿ ಮಾಡುವಂತ ಎಲ್ಲ ಸಾಧ್ಯತೆಗಳಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ದಿನೇಶ್ ಗುಂಡೂರಾವ್ ಅವರ ಸಚಿವ ಸ್ಥಾನ ಕೈ ತಪ್ಪುವಂತ ಎಲ್ಲ ಸಾಧ್ಯತೆಗಳಿದ್ದಾವೆ. ಯಾಕೆಂದ್ರೆ ತಮ್ಮ ಇಲಾಖೆಯನ್ನ ಸರಿಯಾಗಿ ದಿನೇಶ್ ಗುಂಡೂರಾವ್ ಅವರು ನಿಭಾಯಿಸ್ತಿಲ್ಲ ಅನ್ನುವಂತ ಒಂದಷ್ಟು ಆರೋಪಗಳು ಕೂಡ ಹಿಂದೆ ಕೇಳಿ ಬಂದಿದ್ವು. ಆದ್ರೆ ಈಗ ಅದರ ಬಗ್ಗೆ ಯಾರು ಕೂಡ ಚರ್ಚೆಯನ್ನ ಮಾಡ್ತಾ ಇಲ್ಲ. ಆದ್ರೆ ದಿನೇಶ್ ಗುಂಡೂರಾವ್ ಅವರಿಗೂ ಕೂಡ ಸ್ವತಃ ಆರೋಗ್ಯ ಇಲಾಖೆಯನ್ನ ನಿಭಾಯಿಸ್ಲಿಕ್ಕೆ ಅಷ್ಟೊಂದು ಕಂಫರ್ಟ್ ಅನಿಸ್ತಿಲ್ಲ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಈ ಆರೋಗ್ಯ ಇಲಾಖೆಯನ್ನ ಸಮರ್ಥವಾಗಿ ಹಿಂದೆ ನಿಭಾಯಿಸಿರ್ತಕ್ಕಂಥ ಯು ಟಿ ಖಾದರ್ ಅವರಿಗೆ ಇಲ್ಲಿ ಸಚಿವ ಆರೋಗ್ಯ ಇಲಾಖೆಯನ್ನ ಕೊಡುವಂತದ್ದು, ದಿನೇಶ್ ಗುಂಡೂರಾವ್ ಅವರನ್ನ ಸ್ಪೀಕರ್ ಆಗಿ ಕೂರಿಸುವಂತಹ ಎಲ್ಲ ಸಾಧ್ಯತೆಗಳಿದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಹೈಕಮಾಂಡ್ ನಾಯಕರ ಜೊತೆಯಲ್ಲಿ ಈಗಾಗಲೇ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಒಂದಂತದ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಆದರೆ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಕೂಡ ಈಗ ಚರ್ಚೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಬದಲಾವಣೆಯನ್ನ ಮಾಡಬೇಕಾ ಬೇಡವಾ ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಆಗಿದ್ದಾವೆ ಹೈಕಮಾಂಡ್ ಮಟ್ಟದಲ್ಲಿ. ಆದರೆ ಅದು ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರ ಹಂತದಲ್ಲಿ ಮಾತ್ರ ಚರ್ಚೆ ಆಗಿರುವಂತಹ ಕಾರಣಕ್ಕಾಗಿ ಅದು ಹೊರಗಡೆ ಬರುವಂತಹ ಸಾಧ್ಯತೆಗಳು, ಅಂದ್ರೆ ಆ ರೀತಿಯ ಸಮರ್ಥವಾದಂತಹ ನಾಯಕರು ಡಿ ಕೆ ಶಿವಕುಮಾರ್ ಅಲ್ಲ. ಈ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ವೇಳೆ ಸಚಿವ ಸ್ಥಾನವನ್ನ ಕೊಟ್ಟಿದ್ದಾದ್ರೆ ಕಾಂಗ್ರೆಸ್ ಪಕ್ಷದಲ್ಲೇ ಒಂದಷ್ಟು ಗದ್ದಲಗಳು ಏಳುವಂತಹ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಮುಖ್ಯಮಂತ್ರಿ ಬದಲಾವಣೆ ಮಾಡುವಂತ ಯಾವ ಸಾಧ್ಯತೆಗಳು ಇಲ್ಲಿ ಇಲ್ಲ ಅನ್ನುವಂಥದ್ದನ್ನ ಹೈಕಮಾಂಡ್ ನಾಯಕರು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಆ ಕಾರಣಕ್ಕಾಗಿ ಮುಖ್ಯಮಂತ್ರಿ ಬದಲಾವಣೆ ಮಾಡುವಂತ ಯಾವ ವಿಚಾರಗಳು ಕೂಡ ಈಗ ಸಂಪುಟ ಸರ್ಜರಿ ವೇಳೆ ಕಂಡು ಬರೋದಿಲ್ಲ. ಆದರೆ ಸೊ ಈಗ ದಿನೇಶ್ ಗುಂಡೂರಾವ್ ಅವರನ್ನ ಸಚಿವ ಸ್ಥಾನದಿಂದ ಕೈಬಿಟ್ಟು ಆ ಸ್ಥಾನಕ್ಕೆ ಯು ಟಿ ಖಾದರ್ ಅವರನ್ನ ಕೂರಿಸುವಂತದ್ದು ಒಂದು ಭಾಗ. ಮತ್ತೊಂದು ಕಡೆಯಲ್ಲಿ ವಾಲ್ಮೀಕಿ ಸಮುದಾಯದಲ್ಲಿ ಈಗಾಗಲೇ ಇಬ್ಬರು ಸಚಿವರು ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಬ್ಬರಿಗೆ ಸಚಿವ ಸ್ಥಾನವನ್ನ ಕೊಡುವಂತ ವಿಚಾರ. ಇದರ ಜೊತೆಯಲ್ಲಿ ಮತ್ತೊಬ್ಬರನ್ನು ಕೂಡ ಏನು ಹೊಸಬರನ್ನ ತೆಗೆದುಕೊಳ್ಳುವಂತದ್ದ ಅಥವಾ ಸೀನಿಯರ್ ನಾಯಕರನ್ನ ಸಚಿವ ಸ್ಥಾನಕ್ಕೆ ತೆಗೆದುಕೊಳ್ಳುವಂತದ್ದ ಅನ್ನುವಂತ ಚರ್ಚೆ ಕೂಡ ನಡೀತಾ ಇದೆ. ಸೊ ಹಾಗಾಗಿ ಈ ಹಾಲಿ ಇರ್ತಕ್ಕಂಥ ಇಬ್ಬರು ಸಚಿವರುಗಳಿಗೆ ಹೋಗ್ ಕೊಡುವಂತಹ ಸಾಧ್ಯತೆಗಳಿದ್ದಾವೆ. ಸೊ ಆ ಸ್ಥಾನಕ್ಕೆ ಮತ್ತಿಬ್ಬರನ್ನ ಯಾರನ್ನ ತರಬೇಕು ಅನ್ನುವಂತಹ ಚರ್ಚೆ ಕೂಡ ಈಗ ನಡೀತಾ ಇದೆ. ಸೊ ಈ ಎಲ್ಲ ಚರ್ಚೆಗಳಿಗೆ ಒಂದು ಅಂತಿಮ ವಿರಾಮ ಬಿದ್ದ ನಂತರ, ಅಂದ್ರೆ ಈ ಚರ್ಚೆ ಪೂರ್ಣಗೊಂಡ ನಂತರ ಹೈಕಮಾಂಡ್ನ ಅನುಮತಿಯ ಮೇರೆಗೆ ಅಕ್ಟೋಬರ್ ಅಂತ್ಯದ ವೇಳೆಗೆ ಸಂಪುಟಕ್ಕೆ ಸರ್ಜರಿ ಆಗುವಂತ ಎಲ್ಲ ಸಾಧ್ಯತೆಗಳಿದ್ದಾವೆ. ಸೊ ಆ ಹಿನ್ನೆಲೆಯಲ್ಲಿ ಸುಮಾರು ಮೂರರಿಂದ ನಾಲ್ಕು ಸಚಿವ ಸ್ಥಾನಗಳನ್ನ ಫುಲ್ಫಿಲ್ ಮಾಡುವಂತ ಸಾಧ್ಯತೆಗಳಿದ್ದಾವೆ. ಸೊ ಈ ಐದು ಸಚಿವ ಸ್ಥಾನಗಳು ಖಾಲಿ ಇರುವಂತ ಹಿನ್ನೆಲೆಯಲ್ಲಿ ಇನ್ನಿಬ್ಬರು ಸಚಿವರನ್ನ ಏನಾದ್ರೂ ಕೈ ಅಲ್ಲಿ ಕೈ ಬಿಟ್ಟಿದ್ದೆ ಆದ್ರೆ ಸುಮಾರು ಐದು ಜನ ಶಾಸಕರನ್ಗೆ ಅಥವಾ ಆ ಐದು ಜನ ಸಚಿವ ಸ್ಥಾನ ಆಕಾಂಕ್ಷಿಗಳು ಯಾರಿದ್ದಾರೆ, ಸೊ ಅವರಿಗೆ ಅವಕಾಶ ಸಿಗುವಂತ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಸುಮಾರು ಐದು ಸಚಿವ ಸ್ಥಾನಗಳನ್ನ ಫುಲ್ಫಿಲ್ ಮಾಡಿಕೊಳ್ಳುವಂತ ಅಂದ್ರೆ ಹೊಸ ಮೂರರಿಂದ ನಾಲ್ಕು ಜೊತೆಗೆ ಈ ಎರಡು ಸುಮಾರು ಐದು ಸಚಿವ ಸ್ಥಾನಗಳನ್ನ ಹೆಚ್ಚು ಕಡಿಮೆ ಫುಲ್ಫಿಲ್ ಮಾಡಿಕೊಳ್ಳುವಂತ ಎಲ್ಲ ಸಾಧ್ಯತೆಗಳಿದ್ದಾವೆ ಅನ್ನುವಂತಹ ಖಚಿತವಾದಂತಹ ಮಾಹಿತಿ Karnataka Samacharaಕ್ಕೆ ಲಭ್ಯವಾಗಿದೆ. ಸೊ ಈ ಒಂದು ವಿಡಿಯೋ ಅಥವಾ ಈ ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಈ ಹೊತ್ತಿನ ವಿಶೇಷ. ನಮಸ್ಕಾರ.